ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ.
ಏನಾದ್ರು ಬೆಲೆ ಏರಿಕೆ ಮಾಡಿದ್ರ ಕೇಂದ್ರ ಸರ್ಕಾರ?
ಈಗ ಕೇಂದ್ರ ಸರ್ಕಾರದಲ್ಲಿ ಏನಾಗಿದೆ ಅಂದರೆ, ಅವ್ರದ್ದು ಪ್ರತಿಯೊಂದು ಚುನಾವಣೆಗೂ, ಯಾವುದೇ ಸ್ಟೇಟಲ್ಲಿ ಚುನಾವಣೆ ಆಗಲಿ, ಅಲ್ಲಿ ಬಿ ಜೆ ಪಿ ಏನಾದರೂ ಒಂದು ಗೆಲ್ಲುವಂಥ ಒಂದು ಪ್ರಯತ್ನ ಒಂದು ಇದ್ದರೆ ಆಗ ಬೆಲೆ ಏರಿಕೆ ಕಡಿಮೆ ಮಾಡ್ತಾರೆ, ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಚುನಾವಣೆ ನಂತರ ತಿರ್ಗಾ ಬೆಲೆ ಏರಿಕೆಯನ್ನ ಮುಂದುವರಿಸ್ತಾರೆ. ಇದು ಯಾರಿಗೂ ಗೊತ್ತಿಲ್ಲ. ಇದು ಮೆಟ್ರೋ ಪ್ರಾಜೆಕ್ಟ್ ಬಂದ್ಬಿಟ್ಟು ರಾಜ್ಯ ಸರ್ಕಾರದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಲೆ ಏರಿಕೆ ಆಗಿರೋದ್ರಿಂದ ಇದನ್ನ ನಮ್ಮ ಮೇಲೆ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆಯನ್ನು ಕೊಡಿಸಿದಿರೋರು. ಬಟ್ ಕಾಂಗ್ರೆಸ್ ಪಕ್ಷಕ್ಕೆ ಮೆಟ್ರೋ ಏರಿಕೆಗೂ ಸಂಬಂಧ ಇಲ್ಲ. ಸಂಬಂಧ ಇಲ್ದಿರೋ ಒಂದು ಪ್ರಭಾವವನ್ನು ಇವರು ಕಾಂಗ್ರೆಸ್ ಅವ್ರ ಮೇಲೆ ಗೂಬೆ ಕೊಡ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಇದು ಒಂದು ಕೇಂದ್ರ ಸರ್ಕಾರದಿಂದ ಬರು ಬರುವಂತ ಬೆಲೆ ಏರಿಕೆ ಇದು. ಅದ್ರ ಬಗ್ಗೆ ಅವರಿಗೆ ಮಾಹಿತಿ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ ಬಿಜೆಪಿ ಅವರಿಗೆ. ಆ ಅಂದ್ರೆ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರು, ಬಿಜೆಪಿ ಅವರು ಕಾಂಗ್ರೆಸ್ ಅವರು ಬೆಲೆ ಏರಿಕೆ ಮಾಡ್ಬಿಟ್ಟವ್ರೆ, ಪ್ರೊಟೆಸ್ಟ್ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕಂತ ಕೂಡ ನಮ್ಮ ಕಿವಿಗೆ ಬಂತು. ಆದ್ರೆ ಇದು ಮೆಟ್ರೋ ಪ್ರಾಜೆಕ್ಟ್ ಬೆಲೆ ಏರಿಕೆ ಮಾಡೋದು ಕೇಂದ್ರ ಸರ್ಕಾರ, ಅದು ಸಂಸ್ಥೆ ಇದೆ, ಆ ಸಂಸ್ಥೆಯಿಂದ ಇದು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಮಾಡೋದು. ಪ್ರತಿ ಚುನಾವಣೆಯಲ್ಲಿ ಕೂಡ ಯಾಕೆ ಡೆಲ್ಲಿ ಎಲೆಕ್ಷನ್ ಆಯ್ತು, ಡೆಲ್ಲಿ ಎಲೆಕ್ಷನ್ ಮುಂಚೆನೆ ಮಾಡಬೇಕಾಗಿತ್ತು ಇವರು. ಇಪ್ಪತ್ತೇಳು ವರ್ಷ ಬಿಟ್ಟು ಅಧಿಕಾರಕ್ಕೆ ಬಂದವರಲ್ಲ, ಆವಾಗಲೇ ಮಾಡಬೇಕಾಗಿತ್ತು, ಆಗ ಮಾಡಿಲ್ಲ ಇವರು. ಚುನಾವಣೆ ಯಾವುದೇ ಒಂದು ಸ್ಟೇಟಲ್ಲಿ ಚುನಾವಣೆ ಆದ್ರೂ ಕೂಡ ಚುನಾವಣೆ ಆದ ನಂತರ ಇವರು ಬೆಲೆ ಏರಿಕೆಗಳನ್ನ ಮಾಡೋದು. ಮೆಟ್ರೋ ಒಂದೇ ಅಲ್ಲ, ಗ್ಯಾಸ್ ಬೆಲೆ ಇರಲಿ, ಬೇಳೆ, ಅಕ್ಕಿ ಎಲ್ಲ ಕೂಡ ಚುನಾವಣೆ ಸಂದರ್ಭದಲ್ಲಿ ಕಡಿಮೆ ಮಾಡೋದು ಓಟಕ್ಕೋಸ್ಕರವಾಗಿ. ಬೆಲೆ ಚುನಾವಣೆ ಆದ ನಂತರ ಇವರು ತಿರ್ಗಿ ಅದೇ ರೀತಿಯಲ್ಲಿ ಬೆಲೆ ಏರಿಕೆನ ಜಾಸ್ತಿ ಮಾಡೋದು. ಇದು ಜನಕ್ಕೆ, ಸಾಮಾನ್ಯ ಜನಕ್ಕೆ ಹೆಂಗ್ ಗೊತ್ತಾಗುತ್ತೆ ಇದು? ನಾವಾದ್ರೂ ಅದನ್ನ ಹೇಳಲೇಬೇಕಲ್ಲ, ನಾವು ಕಾಂಗ್ರೆಸ್ ಕಾರ್ಯಕರ್ತನಾಗಿ, ಬಟ್ ನಾವು ಗ್ಯಾರಂಟಿ ಕಮಿಟಿ ಅಧ್ಯಕ್ಷನಾಗಿ ಈ ಬೆಲೆ ಏರಿಕೆಯನ್ನ ಜನಕ್ಕೆ ಮುಟ್ಟಿಸ್ಬೇಕಂದ್ರೆ ಇದು ಮೆಟ್ರೋಗೂ ರಾಜ್ಯ ಸರ್ಕಾರಕ್ಕೂ ಸಂಬಂಧವೇ ಇಲ್ಲ. ಇದು ಸೆಂಟ್ರಲ್ ಕೇಂದ್ರ ಸರ್ಕಾರ ಮಾಡಿರುವಂತ ಒಂದು ಬೆಲೆ ಏರಿಕೆ.
ಕೇಂದ್ರ ಸರ್ಕಾರ ರೇಟ್ ದಿನೇ ದಿನೇ ಹೆಚ್ಚು ಮಾಡ್ತಾ ಇದೆ, ಅವ್ರನ್ನ ಜನರು ತಿರಸ್ಕರಿಸ್ಬೇಕು, ಆದ್ರೆ ಬೆಂಬಲಿಸ್ತಾ ಇದ್ದಾರೆ ಇಡೀ ದೇಶದಲ್ಲಿ.
ಜನಕ್ಕೆ ಎಲ್ಲ ಗೊತ್ತಾಗ್ತಾ ಇದೆ. ಈಗ ಕೇಂದ್ರ ಸರ್ಕಾರ, ನಮ್ಮ ರಾಜ್ಯದಲ್ಲಿ ಕೇಂದ್ರ ಸರ್ಕಾರ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು, ಎಪ್ಪತ್ತು ವರ್ಷ ಆಡಳಿತ ಮಾಡ್ತು. ನಲ್ವತ್ ನಾನೂರ ಎಪ್ಪತ್ತು ರೂಪಾಯಿ ಇದ್ದಂತ ಗ್ಯಾಸ್ ಬೆಲೆ ಇವರು ಏಕಾಏಕಿ ಸಾವಿರದ ನೂರು ರೂಪಾಯಿ ಮಾಡಿದ್ರು. ಜನಕ್ಕೆ ಇದು ಅರ್ಥ ಆಗುತ್ತಾ ಆಗಲ್ವ ಅಂತ ನಮಗೂ ಕೂಡ ಗೊತ್ತಾಗ್ತಾ ಇಲ್ಲ. ಬೆಲೆ ಏರಿಕೆ ಇಂಥದೊಂದು ಏರಿಕೆಯನ್ನ ಎದುರಿಸ್ಕೊಂಡು ಹೋದ್ರೆ ಸಾಮಾನ್ಯ ಜನ ಬದುಕೋದು ಹೆಂಗೆ? ಕೂಲಿ ಕಾರ್ಮಿಕರು ಬದುಕೋದು ಹೆಂಗೆ? ಅವ್ನು ಸಿಕ್ಕೋದೇ ಐನೂರು ರೂಪಾಯಿ. ಸ್ಕೂಲ್ ಫೀಸ್ಗೆ ಹೋಗ್ತಾನ, ಅವ್ನು ಹಾಸ್ಪಿಟ್ಲ್ಗೆ ಹೋಗ್ತಾರ? ಮಕ್ಕಳಿಗೆ ಇವತ್ತು ಏನಾದ್ರೂ ಒಂದು ಸರ್ಕಾರದಿಂದ ಸರ್ಕಾರ ಹಾಸ್ಪಿಟ್ಲ್ಗೆ ಹೋದ್ರೆ ಪರವಾಗಿಲ್ಲ, ಪ್ರೈವೇಟಲ್ಲಿ ಅರ್ಜೆಂಟಾಗಿ ಏನಾದ್ರೂ ಹೋದ್ರೆ ಒಂದು ಸಾವಿರ ರೂಪಾಯಿ ಬೇಕು ಅವ್ರಿಗೆ ಮೆಡಿಸಿನ್. ಸಾಮಾನ್ಯ ಜನ ಹೋಗ್ಬೇಕಂದ್ರು ಕೂಡ ಕ್ಲಿನಿಕ್ ಕ್ಲಿನಿಕ್ ಹೋಗಿ ಮೆಡಿಸಿನ್ ತಗೊಂಡು ಇಂಜೆಕ್ಷನ್ ತಗೊಂಡ್ ಬರ್ಬೇಕಂದ್ರೆ ಒಂದು ಸಾವಿರ ರೂಪಾಯಿ ಬೇಕು. ಅವ್ನು ಸಂಬಳ ಸಿಕ್ಕೋದು ಐನೂರು ರೂಪಾಯಿ. ಎಲ್ಲಿ ಬೆಂಗಳೂರು ಸಿಟಿಯಲ್ಲಿ ಬದುಕೋಕ್ ಸಾಧ್ಯ? ತುಂಬಾ ಕಷ್ಟವಾದ ಪರಿಸ್ಥಿತಿಯಲ್ಲಿ ಬಡವರು ಬದುಕ್ತಾ ಇದ್ದಾರೆ.
ಸರ್, ನರೇಂದ್ರ ಮೋದಿ ಅವರು ಅಚ್ಚ ದಿನ ಬರುತ್ತೆ ಅಂದ್ಬಿಟ್ಟು ಹತ್ತು ಹನ್ನೆರಡು ವರ್ಷಗಳಾಯ್ತು.
ಮೂರ್ ಸತಿ ಟರ್ಮ್ ಆಯ್ತು, ಇನ್ ಮುಂದಕ್ಕಾದ್ರೂ ಅಚ್ಚೇ ದಿನ ಬಡವರ ಪರವಾಗಿ ಬರ್ಲಿ ಅಂತ ಕೂಡ ನಾವು ಕೂಡ ಅವ್ರನ್ನ ಕೇಳ್ಕೊತಾ ಇದ್ವಿ. ಅಚ್ಚೇ ದಿನ ಬಂದ್ರೆ ನಮ್ ಕೂಡ ಒಳ್ಳೇದು, ಬಡವರ ಪರ ಇದ್ರೆ ಒಳ್ಳೇದೇ, ಇಲ್ದವ್ರು ನಾವು ಕೂಡ ಪ್ರತಿ ಹೋರಾಟ ಮಾಡೋದಕ್ಕೆ ನಾವು ಕಾಂಗ್ರೆಸ್ ಪಕ್ಷದ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ನಮ್ಮ ಮಾನ್ಯ ಆ, ಕರ್ನಾಟಕದ ರಾಜ್ಯದ ಸಿ ಎಂ ಹಾಗೂ ಎಲ್ಲರೂ ಕೂಡ ಸೇರಿ ರಾಜ್ಯ ಹೋರಾಟವನ್ನು ಮಾಡೋದು ಕೂಡ ನಾವು ಸಿದ್ಧವಾಗಿರ್ತೀವಿ ಅಂತ ಕೂಡ. ಸುಮ್ಮನೆ ಸುಮ್ಮನೆ ನಮ್ಮ ಕಾಂಗ್ರೆಸ್ ಮೇಲೆ ಗೂಬೆ ಕುಣಿಸೋದು ಬೇಡ. ಅದನ್ನ ಬಿಟ್ಬಿಟ್ಟು ನೀವು ಏನು ಅಚ್ಚೇ ದಿನ ಬರುತ್ತೋ ಅಚ್ಚೇ ದಿನ ಮಾತನ್ನ ಫಸ್ಟ್ ಉಳಿಸ್ಕೊಂಡು ಒಳ್ಳೇದ್ ಮಾಡಿ.
ಸರ್, ಮ- ನರೇಂದ್ರ ಮೋದಿ ಅವರು ಟೀಕಾ ಪ್ರಹಾರ ಮಾಡ್ತಾ ಇರ್ತಾರೆ. ಯಾರ ಮೇಲೆ? ರಾಹುಲ್ ಗಾಂಧಿ ಮೇಲೆ. ಇನ್ಯಾರ ಮೇಲೆ ಟೀಕಾ ಪ್ರಹಾರ ಮಾಡಲ್ಲ.
ಅವ್ರು ಒಬ್ಬರೇ ತಾನೆ ಅವ್ರಿಗೆ ಇರೋದು, ಬೇರೆ ಯಾರು ಇರ್ತಾರೆ? ಅವ್ರು ಒಬ್ಬರೇ ತಾನೇ ಇರೋದು. ಒಬ್ಬರೇ ಇದ್ರೆ ಕೂಡ ಆ ಥರ ನೂರು ಜನ ಇದು ಮಾಡಿದ್ರೆ ಕೂಡ ನಮ್ಮ ರಾಹುಲ್ ಗಾಂಧಿ ಅವರು, ನಮ್ಮ ಕಾಂಗ್ರೆಸ್ ಪಕ್ಷ ಹಿರಿಯ ಮುಖಂಡರು ಅವರಿಗೆ ಉತ್ತರ ಕೊಡೋದಕ್ಕೆ ರೆಡಿ ಇದ್ದಾರೆ ಅಂತೇಳಿ ಇಷ್ಟಪಡ್ತೀನಿ.